ನಮಸ್ಕಾರ ಆ್ಯಂಡ್ welcome back. ತುಂಬ ಜನ ನನ್ನ ಕೇಳಿದ್ದು ಡಯೆಟ್ ಬಗ್ಗೆ ಹೇಳಿ, ಡಯೆಟ್ ವಿಡಿಯೋ ಮಾಡಿ ಹಾಕಿ ಅಂತ. ಮೇಕ್ ಶೂರ್ ನಿಮಗೆ ಯಾವ ಡಯೆಟ್ ಬೇಕು ಅಂತ. ಒಂದು ಫ್ಯಾಟ್ ಲಾಸ್ಗ ಅಥವಾ ವೆಯ್ಟ್ ಗೇನ್ ಆಗ್ಲಿಕ್ಕೆ ಅಥವಾ ಫಿಟ್ನೆಸ್ ಮೇಂಟೈನ್ ಮಾಡೋಕೆ ಅಂತ. ಸೊ ಪರ್ಟಿಕ್ಯುಲರ್ ಆಗಿ ನಾನು ಒಂದೊಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ. ಆ್ಯಂಡ್ ಇವತ್ತು ಸೂಪರ್ ಹೆಲ್ದಿಯಾಗಿ, ಸೂಪರ್ ಟೇಸ್ಟಿಯಾಗಿ ಮತ್ತು ಹೈ ಪ್ರೋಟೀನ್, ಝೀರೋ ಆಯಿಲ್ನ ಅಥವಾ ಎಣ್ಣೆನೇ ಇಲ್ಲದೆ ಒಂದು ಗ್ರೇವಿ ಹೇಳಿಬಿಡ್ತೀನಿ. ಅದನ್ನು ನೀವು ಚಪಾತಿ ಜೊತೆಗಾದರೂ ತಿನ್ನಿ ಅಥವಾ ಅನ್ನದ ಜೊತೆಗಾದರೂ ತಿನ್ನಿ. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಅನ್ನ ತಿಂದರೆ ದಪ್ಪಗಾಗ್ತೀನಿ, ಅನ್ನ ತಿಂದರೆ ಹೊಟ್ಟೆ ಬರುತ್ತೆ. ಅದನ್ನೆಲ್ಲ ತಲೆಯಿಂದ ಹೊರಗಾಕಿ ಕರೆಕ್ಟಾಗಿ ಡಯೆಟ್ ಮತ್ತು ವರ್ಕೌಟ್ನ ಮೇಂಟೈನ್ ಮಾಡಿ, ಎಂಥವಳು ಆಗಲ್ಲ. ನಮ್ಮವರೆಲ್ಲ ದೊಡ್ಡ ದೊಡ್ಡವರು, ನಮ್ಮ ಅಪ್ಪ ಅಮ್ಮ ಎಲ್ಲ ಅನ್ನ ತಿಂದ್ಕೊಂಡೇ ತಾನೆ ಚೆನ್ನಾಗಿ ಬದುಕಿದ್ದು. ಡಯೆಟ್ ಮಾಡಬೇಕು, ಒಳ್ಳೆ ವರ್ಕೌಟ್ ಮಾಡಬೇಕಷ್ಟೇ, ಹೊರಗಿನ ಊಟ ಅವಾಯ್ಡ್ ಮಾಡಬೇಕು. ಪ್ರೋಟೀನ್ ತೊಗೊಳ್ಳಿ. ಪ್ರೋಟೀನ್ಗೆ ಇವತ್ತು ನಾನು ಪನ್ನೀರ್ ತೊಗೊಳ್ಳೋಣ. ಇದರಲ್ಲಿ ಎರಡು ಥರ ಸಿಗುತ್ತೆ. ಒಂದು ನಾರ್ಮಲ್ ಪನ್ನೀರು, ಅಂದರೆ ಚೆನ್ನಾಗಿ ಫ್ಯಾಟ್ ಇರುತ್ತೆ, ಅದರಲ್ಲಿ ಕೆನೆ ಎಲ್ಲ ಹಾಲಿನ ಕೆನೆ ಅದರಲ್ಲೇ ಇರುತ್ತೆ, ಅದನ್ನು ಹಾಲು ಓಟ್ಸ್ ಮಾಡ್ತಾರೆ. ಇದು ಫ್ಯಾಟ್ ಲಾಸ್ ಮಾಡ್ತೀನಿ ಅಂತಿರಲ್ಲ, ಮತ್ತು ಜಾಸ್ತಿ ಪನ್ನೀರ್ ತಿನ್ನಬೇಕು ಅಂತಿರಲ್ಲ, ಅಂಥವ್ರು ಗೋ ಫಾರ್ ಈ ಲೋ ಫ್ಯಾಟ್ ಪನ್ನೀರ್ ಅಂತ ಸಿಗುತ್ತೆ ನಿಮ್ಮ ಶಾಪ್ಗಳಲ್ಲಿ. ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಅಂತಲ್ಲ, ನೋಡಿ ಒಳ್ಳೆ ಬ್ರ್ಯಾಂಡ್ನ ತೊಗೊಳ್ಳಿ ಅಷ್ಟೇ. ನಾನಿವತ್ತು ಲೋ ಫ್ಯಾಟ್ ಪನ್ನೀರ್ ತೊಗೊಂಡಿದ್ದೀನಿ. ಏನೇ ತೊಗೊಂಡ್ರು ಫಸ್ಟ್ ತೊಳ್ಕೊಳ್ಳಿ. ಓಕೆ, ನೆಕ್ಸ್ಟು ಇದನ್ನ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಮಾಡ್ಕೊಳ್ಳಿ. ಸಿ, ಒಂದು 2 ನಿಮಿಷದಲ್ಲಿ ಮಾಡಿಬಿಡ್ಬೋದು ನೀವು. ಈ ಥರ ಕ್ಯೂಬ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ, ಆಯಿತಾ? ಇದಕ್ಕೆ ನಮ್ಮಮ್ಮ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿರ್ತಾರೆ ಇದನ್ನು. ಕೊತ್ತಂಬರಿ ಸೊಪ್ಪು ಆ್ಯಂಡ್ ಒಂದು 2-3 ಮೆಣಸಿನ್ಕಾಯಿ. ಗ್ರೀನ್ ಚಿಲ್ಲಿ ಇಲ್ಲ ನಮ್ಮ ಮನೇಲಿ, ಇವತ್ತು ಖಾಲಿಯಾಗಿದೆ. ಅದಕ್ಕೆ ನನಗೆ ನಿಮಗೆ ಹೇಳೋದು ಮರ್ತೋಯ್ತು. ಒಂದು 4-5 ಪೀಸು ಬೆಳ್ಳುಳ್ಳಿನ, ಜಸ್ಟ್ ಎ ಸೆಕೆಂಡ್, ಸಿಪ್ಪೆ ತೊಗೊಳ್ಳಿ. ಇದನ್ನು ತೆಗೆದು ಒಂದು 4-5 ಪೀಸು. ಸೊ ಅದಕ್ಕೆ ಪನ್ನೀರು, ಸ್ವಲ್ಪ ಕೊರಿಯಂಡರ್ ಮತ್ತು ಮೆಣಸಿನ್ಕಾಯಿ ಹಾಕಿ ಚೂರು ಉಪ್ಪು ಹಾಕ್ಕೊಳ್ಳಿ. 1 ಸೆಕೆಂಡ್, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಲಿಂಬೆಹಣ್ಣು ಸ್ಕ್ವೀಸ್ ಮಾಡಿ ಹೀಗೆ. ಆ್ಯಂಡ್ ಒಂದು 4ರಿಂದ 5 ಬೆಳ್ಳುಳ್ಳಿ ಬರುತ್ತಲ್ಲ, ಅದನ್ನು ಚೂರು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಇಲ್ಲ ಚೂರು ಗೀ ಹಾಕ್ಕೊಳ್ಳಿ. ಇದನ್ನು ಕ್ಲೀನಾಗಿ ಮಿಕ್ಸಿ ಮಾಡಿ.
ಸಿ ಸಖತ್ ಸ್ಮೂತಾಗಿ ಪೇಸ್ಟ್ ಆಗಿದೆ. ಇಷ್ಟೇ, ಇದು ರೆಡಿ ಇದೆ. ಇದನ್ನು ಹೆಂಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಓಕೆ, ಮತ್ತೊಂದು ಆನಿಯನ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನಾನು ತುಂಬ ಜನ ಶೆಫ್ ಹತ್ರ ಕೇಳಿದ್ದೀನಿ, ಈ ಆನಿಯನ್ ಇದೆಯಲ್ಲ ಸಿಕ್ಕಾಪಟ್ಟೆ ಒಂಥರ ಇದು ಹೆಂಗೆ ಹೇಳೋದು, ನೀವು ಸಣ್ಣ ಸಣ್ಣ ಕಟ್ ಮಾಡಿದರೆ ಒಂದು ರೀತಿ ಟೇಸ್ಟ್ ಇರುತ್ತೆ, ಆ್ಯಂಡ್ ದಪ್ಪ ಕಟ್ ಮಾಡಿದರೆ ಒಂಥರ ಟೇಸ್ಟ್ ಇರುತ್ತೆ, ಉದ್ದ ಕಟ್ ಮಾಡಿದರೆ ಒಂಥರ. ಸೀರಿಯಸ್ಲಿ ಅದು ನೀವು ಟ್ರೈ ಮಾಡಿ ನೋಡಿ. ಹೋಟೆಲ್ಗಳಲ್ಲಿ ಹೋಗಿ ಊಟಕ್ಕೆ ನೆಂಚ್ಕೊಳ್ಳಿಕ್ಕೆ ನಿಮಗೆ ದಪ್ಪ ದಪ್ಪ ಸ್ಲೈಸ್ ಕೊಡ್ತಾರೆ. ಅದೇ ಒಗ್ಗರಣೆ ಏನಾದರೂ ಹಾಕಲಿಕ್ಕೆ ಸಣ್ಣ ಸಣ್ಣ ಕಟ್ ಮಾಡಿರ್ತಾರೆ ಮನೆಗಳಲ್ಲಿ. ಇಲ್ಲಾಂದರೆ ಉದ್ದ ಕಟ್ ಮಾಡಿದರೆ ಇನ್ನೊಂಥರ ಟೇಸ್ಟ್ ಇರುತ್ತೆ, ಆ್ಯಂಡ್ ರೋಲ್ಗಳಿಗೆ ಹಾಕಲಿಕ್ಕೆ ಇನ್ನೊಂಥರ ಟೇಸ್ಟ್ ಇರುತ್ತೆ. ಮ್ಯಾಜಿಕ್ ಆನಿಯನ್ ಮಾತ್ರ. ಓಕೆ, ಇಲ್ಲಿ ನಾವು ಈಗ ಉದ್ದ ಕಟ್ ಮಾಡ್ಕೊಳ್ಳೋಣ. ತರಕಾರಿ, ಹಣ್ಣು ಜೊತೆಗೆ ಒಳ್ಳೆ ಕಾರ್ಬೋಹೈಡ್ರೇಟ್, ಅದು ಅಕ್ಕಿ ಆದರೂ ಆಗಿರಲಿ, ಅಂದರೆ ಅನ್ನ ಆಗಿರಲಿ, ರಾಗಿ, ಗೋಧಿ, ಇದೆಲ್ಲ ಎಕ್ಸಾಕ್ಟಾಗಿ ನಮ್ಮ ಬಾಡಿಗೆ ಹೋಗ್ತಾ ಇದ್ದರೆ ಯಾವ ಏನು ಹೇಳ್ತೀವಿ, ಥೈರಾಯ್ಡು ಬರಲ್ಲ, ಆಮೇಲೆ PCOD, PCOS ಏನೇನೋ ಸಮಸ್ಯೆಗಳು ಹೇಳ್ತಾರಲ್ಲ, ಎಂಥವಳು ಇರಲ್ಲ. ಸೊ ಡಯೇಟಲ್ಲೇ ಇರೋದೆಲ್ಲ. ನಮಗೆ ಕಾಯಿಲೆ ಬರುತ್ತಾ? ಡಯೇಟ್ ಸರಿ ಇಲ್ಲ ಅಂದರೆ ಕಾಯಿಲೆ ಬರುತ್ತೆ. ಕಾಯಿಲೆ ಬಂತಾ ಆವಾಗಲೂ ಕೂಡ ಡಾಕ್ಟ್ರು ಹೇಳೋದು ಮನೆ ಊಟ ಮಾಡಿ, ಡಯಟ್ ಕ್ಲೀನಾಗಿ ಮೇಂಟೈನ್ ಮಾಡಿ ಅಂತ. ಸೊ ಡಯಟ್ ಅಂದರೆ ಏನೋ ಊಟ ಬಿಡೋದಲ್ಲ, ಊಟ ಮಾಡೋದು, ಚೆನ್ನಾಗಿ ಊಟ ಮಾಡೋದು, ಒಳ್ಳೆ ಥರ ಊಟ ಮಾಡೋದು, ಎಷ್ಟು ತಿಂತೀವಿ ಹೆಂಗೆ ತಿಂತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಎವ್ರಿ ಡೇ ಅಟ್ಲೀಸ್ಟ್ ನನಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂದರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಟೈಮ್ ಆಗಲಿಲ್ಲ, ಕಾಲೇಜಿಗೆ ಹೋಗ್ತಾ ಇದ್ದೆ ಟೈಮ್ ಆಗಲಿಲ್ಲ ಅಂದರೆ ಒಂದು 15ರಿಂದ 20 ಸೂರ್ಯ ನಮಸ್ಕಾರ ಮಾಡಿಕೊಂಡು ನಾನು ನನ್ನ ದಿನ ಶುರು ಮಾಡ್ತೀನಪ್ಪ ಅಂತ ತೊಗೊಳ್ಳಿ, ಚಾಲೆಂಜ್ ಮಾಡ್ಕೊಳ್ಳಿ. ಯಾಕೆ ಚೇಂಜಸ್ ಆಗಲ್ಲ ಬಾಡೀಲಿ ಕೇಳಿ, ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜ್ ಆಗುತ್ತೆ. ಆ್ಯಂಡ್ ನಿಮ್ಗೆ ಖುಷಿ ಆಗುತ್ತೆ. ಒಂದು ವಾರ, ಒಂದು 10 ದಿನ ಕಷ್ಟಪಟ್ಟು ಮಾಡಿಬಿಡಿ, ಆಮೇಲೆ ಅಡಿಕ್ಟ್ ಆಗಿಬಿಡ್ತೀರಿ. ವರ್ಕೌಟ್ ಹೋಗಲಿಲ್ಲ ಅಂದರೆ ನಿದ್ರೆ ಬರಲ್ಲ ಗೊತ್ತಾ, ಆಮೇಲೆ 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 ನಿಮಗೆ. ಸೊ ಎಸ್, ಆನಿಯನ್ ಕಟ್ ಮಾಡ್ಕೊಂಡ್ರಾ? ಈ ಥರ ಕಟ್ ಮಾಡಿ ಆದಮೇಲೆ ಈಗ ಮ್ಯಾಜಿಕ್ ನೋಡಿ, ಸಖತ್ತಾಗಿರುತ್ತೆ. ಮಿಸ್ ಮಾಡದೆ ಇದನ್ನು ಎಲ್ಲರೂ ಟ್ರೈ ಮಾಡಿ, ಆಮೇಲೆ ಹೆಂಗಿತ್ತು ಅಂತ ಹೇಳಿ. ಎಷ್ಟು ಬೇಕಷ್ಟು ಇದಕ್ಕೆ ರೆಡಿ ಮಾಡ್ಕೊಂಡಿದ್ದು ಡೈರೆಕ್ಟಾಗಿ ಹಾಕೋಣ. 1 ಸೆಕೆಂಡ್, ನಮ್ಮಮ್ಮ ಅದು ಎಲ್ಲೆಲ್ಲಿ ಏನೇನು ಇಟ್ಟಿರ್ತಾರೋ. ಸಿ, ಸಖತ್ತಾಗಿ ರೆಡಿಯಾಗಿದೆ. ಕಲರ್ ನೋಡಿ ಇದು. ಇದನ್ನು ಕೂಡ ಉಪ್ಪು ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ. ಫುಲ್ ಕ್ಲೀನಾಗಿ ಎಷ್ಟಾದರೂ ಹಾಕ್ಕೊಳ್ಳಿ ಇದು. ಆಮೇಲೆ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಡಿ, ಒಂದು 4ರಿಂದ 5 ದಿನ ತಿನ್ಬೋದು ಆರಾಮಾಗಿ. ಇವತ್ತೇ ಮಾಡ್ಕೊಂಡು ಇವತ್ತೇ ತಿನ್ನಬೇಕು ಅಂತಿಲ್ಲ, ಯಾಕಂದರೆ ಮನೇಲಿ ಒಬ್ಬೊಬ್ಬರೇ ಇರ್ತಾರೆ. ಒಂದು ಪನ್ನೀರ್ ಓಪನ್ ಮಾಡಿ ಎಲ್ಲಿ ಇಡ್ತೀರಿ? ಫ್ರಿಜ್ಜಲ್ಲಿ ಇಡೋ ಬದಲು ಹಿಂಗೆ ರೆಡಿ ಮಾಡ್ಕೊಳ್ಳಿ, 5 ನಿಮಿಷಕ್ಕೆ ಆಗೋಗ್ಬಿಡುತ್ತೆ ಕೆಲ್ಸಕ್ಕೆ ಹೋಗೋರೆಲ್ಲ. ಸಿ, ರೋಲ್ ಮಾಡಿ. ಓ, ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಹೊರಗೆ ತೆಗಿ.
ಆ್ಯಂಡ್ ನಾನು ಅಡುಗೆಯಲ್ಲೇನಂತ ಪರ್ಫೆಕ್ಟ್ ಅಲ್ಲ, ಬಟ್ ತಿನ್ನೋ ಅಂದರೆ ಈ ಥರದ್ದೆಲ್ಲ ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ನಂಗೆ ಭಾರಿ ಇಷ್ಟ ಆ್ಯಂಡ್ ಚೆನ್ನಾಗಿರತ್ತೆ. ಸ್ವಲ್ಪ ಸುಮ್ಮನೆ ಆಲ್ಟ್ರೇಷನ್ ಮಾಡೋಣ ನಿಮಗೆ ತೋರಿಸ್ಲಿಕ್ಕಾದರೂ ಅಲ್ವಾ? ಎಸ್, ಇಷ್ಟೇ ಸಾಕು. ಸಿ, ಇದು ಅವಕೆಡೋದು, ಇದು ಪನ್ನೀರ್ದು. ಸೊ ಟೇಸ್ಟ್ ಮಾಡಿ ಹೇಗಿದೆ ಹೇಳ್ತೀನಿ ಫಸ್ಟಿಗೆ. ಸೊ ಇದು ಪನ್ನೀರ್ದು. ಯಾರಿಗೂ ಬೇಡ ಅನ್ನಲ್ಲ, ನಿಜವಾಗ್ಲೂ ಸಖತ್ತಾಗಿದೆ. ಟ್ರೈ ಮಾಡಿ. ನಾನು ಟ್ರೈ ಮಾಡ್ತಿದ್ದೆ, ಬಟ್ ನನಗೆ ವಿಡಿಯೋ ತೋರಿಸ್ಲಿಕ್ಕಾಗಿರಲಿಲ್ಲ. ಜಸ್ಟ್ ಪನ್ನೀರು ಹೇಳಿದ ಸ್ವಲ್ಪ ಸ್ಪೈಸಸ್ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಚಪಾತಿ ಅಮ್ಮ ಮಾಡಿರ್ತಾರೆ ಅಥವಾ ನೀವು ಮಾಡ್ಕೊಳ್ಳಿ, ಸ್ಪ್ರೆಡ್ ಮಾಡಿಕೊಂಡು ತಿನ್ನಿ. ಸಖತ್ತಾಗಿದೆ ನಿಜವಾಗ್ಲೂ. ನಾನು ಹೇಳಿದ್ನಲ್ಲ, ಎರಡು ತಿನ್ನೋ ಕಡೆ ಆರಾಮಾಗಿ 3 ಚಪಾತಿ ತಿನ್ಬೋದು. ಸಖತ್ತಾಗಿದೆ, ನನಗೆ ಇಷ್ಟ ಆಯಿತು. ನಿಮ್ಗೆ ಹೇಗಿತ್ತು ಕಾಮೆಂಟ್ ಮಾಡಿ. ಆಮೇಲೆ ಸೇವ್ ಮಾಡಿ ಇಟ್ಕೊಳ್ಳಿ, ಮರ್ತೋಗುತ್ತೆ, ಇಲ್ಲಾಂದರೆ ಬರೆದಿಟ್ಕೊಳ್ಳಿ ಎಲ್ಲಾದರೂ. ಒಂದೆರಡು ಸಲ ಟ್ರೈ ಮಾಡಿದರೆ ಆಟೋಮೆಟಿಕ್ಕಾಗಿ ಏನೇನು ಹಾಕಬೇಕು ಅಂತ ಗೊತ್ತಾಗುತ್ತೆ. ಈ ಥರನೇ ಡಯೆಟ್ ಅಂದರೆ ಕಷ್ಟ ಅಲ್ಲಪ್ಪ, ಚೆನ್ನಾಗಿರುತ್ತೆ. ಚೆನ್ನಾಗಿ ಊಟ ಮಾಡ್ಕೊಳ್ಳಿ, ಚೆನ್ನಾಗಿ ತಿನ್ಬೋದು ಆ್ಯಕ್ಚುಲಿ ನಾವು ಬೇರೆಯವ್ರಿಗಿಂತ. ಆ್ಯಂಡ್ ನಮ್ಗೆ ತಿಂದಮೇಲೆ ಹೊರಗಡೆ ಗ್ಯಾಸ್ಟ್ರಿಕ್ ಅಂತನೋ, ಹೊಟ್ಟೆ ಉರಿ ಅಂತನೋ, ಇನ್ನೇನೋ ಅಲ್ಲೋ ಹೊರಗೆ ತಿನ್ಕೊಂಡು ಬಂದೆ ಡಯೆಟ್ ಮಾಡಲಿಲ್ಲ ಅಂತನೋ ಏನೂ ಅನಿಸಲ್ಲ. ಮನೇಲಿ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ವರ್ಕೌಟ್ ಮಾಡ್ಕೊಂಡಿದ್ರೆ ಇಷ್ಟೇ ಸಾಕು, ಫಿಟ್ಟಾಗಿರ್ತೀವಿ. ನಮ್ಮನ್ನು ನೋಡಿ ನಮ್ಮ ಮನೆಯವರು ಕೂಡ ಅದನ್ನು ಫಾಲೋ ಮಾಡ್ತಾರೆ. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನನ್ನ ಮಗನೂ ಕೂಡ ಹೊರಗಡೆ ಜಂಕೆಲ್ಲ ಕೇಳಲ್ಲ, ದೊಡ್ಡವನಾದಮೇಲೆ ಮನೇಲೇ ಮಾಡಿಕೊಟ್ರೆ ತಿಂತಾನೆ ಅಂತ. Okay, until then take care. Next ವಿಡಿಯೋಲ್ಲಿ ಸಿಗೋಣ. ಯಾವ ಥರ ಡಯೆಟ್ ವಿಡಿಯೋ ಬೇಕು ಕಾಮೆಂಟ್ ಹಾಕಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ, ಆಯಿತಾ? See you, bye.